ಸಾಮಾನ್ಯವಾಗಿ ನಾವು ಋತುಮಾನದ ಬದಲಾವಣೆ ಆಗುವಾಗ ಗಮನಿಸುವಂಥ ಒಂದು ಸಮಸ್ಯೆ ಏನಪ್ಪ ಅಂತಂದರೆ ಸಾಮಾನ್ಯದ ಸಾಮಾನ್ಯ ಚರ್ಮದ ಸಮಸ್ಯೆಗಳು ಅಂತ. ಸಾಧಾರಣವಾದಂತಹ ಕೆಲವೊಂದು ಚರ್ಮದ ಸಮಸ್ಯೆಗಳನ್ನು ನಾವು ಗಮನಿಸ್ತೀವಿ. ಏನದು ಅಂತಂದರೆ, ಈ ಬೇಸಿಗೆ ಕಾಲದಲ್ಲಿ ಗ್ರೀಷ್ಮ ಋತುವಿನಲ್ಲಿ ಏನಾಗುತ್ತೆ ಅಂತಂದರೆ ಬೆವರು ಸಾಲೆ ಜಾಸ್ತಿ, ಹೆಚ್ಚು ಹೆಚ್ಚು ದೇಹ ಬೆವರುತ್ತೆ, ಅದು ಪ್ರಕೃತಿಯ ನಿಯಮದಂತೆ. ಆಗ ಬೆವರು ಸಾಲೆ ಅಂತ ಒಂದು ಸಣ್ಣ ಸಣ್ಣ ಗುಳ್ಳೆಗಳು ಅಲ್ಲಲ್ಲೇ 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 ದೇಹದಲ್ಲಿ ಆಗೋದು, ತಲೆಯೆಲ್ಲ ತುಂಬ ಆಗೋದು, ಮಕ್ಕಳಲ್ಲಿ ಜಾಸ್ತಿ ಆಗೋದನ್ನು ಕಾಣಿಸ್ಕೊಂಡು ನೋಡ್ತಾ ಇರ್ತೀವಿ. ಅದರ ನಂತರ ಇನ್ನು ಚಳಿಗಾಲದಲ್ಲಿ ಏನಾಗುತ್ತೆ ಅಂತಂದರೆ ಚರ್ಮವೆಲ್ಲ ದದ್ದೊಡ್ಕೊಳ್ಳೋದು, ಉರುಪೆ ಉರುಪೆ ಥರ ಬರೋದು, ಅದು ಅದರಿಂದ ಕೆಲವರಿಗೆ ರಕ್ತಸ್ರಾವ ಆಗೋದನ್ನು ಕೂಡ ನಾವು ನೋಡಿರ್ತೀವಿ. ಕೈಗಳಲ್ಲಿ ಮತ್ತು ಕಾಲುಗಳಲ್ಲಿ ರಕ್ತಸ್ರಾವ ಆಗೋದನ್ನು ಕೂಡ ನಾವು ನೋಡಿರ್ತೀವಿ. ಇದು ಒಂದು ಥರದ ಸಮಸ್ಯೆ. ಹೀಗೆ ಆಮೇಲೆ ನಾವು ಬಟ್ಟೆ ಹಾಕ್ಕೊಳ್ಳೋವಂಥ ಜಾಗದಲ್ಲಿ, ಇದು ಬೇಸಿಗೆ ಕಾಲದಲ್ಲಿ ಜಾಸ್ತಿ, ಸೊಂಟದಲ್ಲಿ, ಕಂಕಳಲ್ಲಿ ಅಂಥ ಕಡೆ ರ್ಯಾಷಸ್ ಆಗುವಂಥದ್ದು, ಕೆಂಪು ಕೆಂಪು ಗಂದೆಗಳಾಗುವಂಥದ್ದು, ಈ ಥರದನ್ನೆಲ್ಲ ಕಾಣ್ತಾ ಇರ್ತೀವಿ. ಸೊ ಇನ್ನು ಈ ಸಂಕ್ರಾಂತಿ ಸಮಯದಲ್ಲಿ ಏನಪ್ಪ ಅಂತಂದರೆ ಮಕ್ಕಳಲ್ಲಿ ಹೆಚ್ಚು ನಾವು ಕಾಣಿಸ್ಕೊ ನೋಡುವಂಥದ್ದು, ಹಳ್ಳಿಗಳ ಕಡೆ ಇದನ್ನು ಪೈತ ಗಂದೆ ಪೈತ ಗಂದೆ ಅಂತ ಕರೀತಾರೆ. ಅಂದರೆ ಒಂದೊಂದು ರೂಪಾಯಿಯಷ್ಟು ಅಗಲವಾಗಿರುತ್ತದು, ಸಣ್ಣ ಸಣ್ಣ ಗಂದೆಗಳೆಲ್ಲ. ಸೊ ಅದು ಮೈ ತುಂಬ ಹರಡುತ್ತೆ, ತಲೆ ಎಲ್ಲ ಕಡೆ ಸ್ವೆಲ್ಲಿಂಗ್ ಬಂದ್ಬಿಡುತ್ತೆ, ಇಮಿಡಿಯೇಟ್ ಸ್ವೆಲ್ಲಿಂಗ್ ಬಂದ್ಬಿಟ್ಟಿರ್ತದು. ಅಂತಹ ಒಂದು ಚರ್ಮದ ಸಮಸ್ಯೆಯನ್ನು ಕೂಡ, ಇಂತಹ ಒಂದು ಸಾಧಾರಣವಾದಂತಹ ಚರ್ಮದ ಸಮಸ್ಯೆಗಳು, ಇವು ಅಂಟು ರೋಗಗಳಲ್ಲ. ಫಸ್ಟ್ ನಾವು ಅದನ್ನು ತಿಳ್ಕೊಳ್ಳೋಣ. ಚರ್ಮ ರೋಗಗಳಲ್ಲಿ ಕೆಲವೊಂದು ಅಂಟು ರೋಗಗಳು ಕೂಡ ಇದೆ, ಒಬ್ಬರಿಂದ ಒಬ್ಬರಿಗೆ ಪ್ರಸಾರ ಆಗುವಂಥ ಕಾಯಿಲೆಗಳು, ತೀವ್ರತರವಾದಂತಹ ಚರ್ಮ ರೋಗಗಳನ್ನು ನಾವು ಕಾಣ್ತೀವಿ. ಇವೆಲ್ಲವೂ ಸಾಧಾರಣವಾದಂಥ, ನಾನು ಅದಕ್ಕೆ ಈ ಟೈಟಲ್ ನಾನು ಹೇಳ್ತೀನಿ, ಸಾಧಾರಣವಾದಂಥ ಸಾಮಾನ್ಯವಾದಂಥ ಚರ್ಮದ ಸಮಸ್ಯೆಗಳು ಅಂತ. ಇಂತಹ ಸಮಸ್ಯೆಗಳು ಬಂದಾಗ ಯಾಕಾಗಿ ಬರ್ತವೆ ಮತ್ತು ಅದಕ್ಕೆ ಪರಿಹಾರ ಮನೆಯಲ್ಲಿ ಮನೆ ವೈದ್ಯ ಪದ್ಧತಿಯಲ್ಲಿ ಏನು ಮಾಡ್ಕೊಳ್ಬೋದು ಅಂತ ಅಂತಾದರೆ, ಈಗ ಇವು ಯಾಕೆ ಬರ್ತವೆ ಅಂತ ನೋಡೋದಾದರೆ, ಒಂದು ನಾನು ಆಗಲೇ ಹೇಳಿದಾಗೆ ಬಿಸಿಲಿನ ತಾಪ ಜಾಸ್ತಿಯಾಗಿ ಮೈನಲ್ಲಿ ಬೆವರು ಜಾಸ್ತಿ ಆಗುತ್ತೆ. ಬೆವತು ಬೆವತು ಲವಣಾಂಶಗಳು ಹೊರಗಡೆ ಬರುತ್ತೆ. ಹೊರಗಡೆ ಬಂದಂಥದ್ದು ನಮ್ಮ ಬಟ್ಟೆ ತೊಟ್ಕೊಂಡಿರೋಂಥ ಬಟ್ಟೆ ಶುಚಿಯಾಗಿಲ್ಲದೆ ಇದ್ದಾಗ ಅದರಲ್ಲಿರುವಂಥ ಒಂದಷ್ಟು ಕ್ರಿಮಿಗಳು ಇವು ಎಲ್ಲ ಸೇರಿಕೊಂಡು ಏನಾಗುತ್ತೆ, ಕ್ರಿಮಿಗಳ ಉತ್ಪತ್ತಿ ಆಗುತ್ತೆ. ಅದರಿಂದ ಕೆಲವೊಂದು ಸಮಸ್ಯೆಗಳು ಬರುತ್ತೆ. ಇಲ್ಲಿ ಶುಚಿತ್ವದ ಕೊರತೆ ಇರುತ್ತೆ. ಆ ಶುಚಿತ್ವದ ಕೊರತೆ ನೀಗಿಸ್ಕೊಂಡಾಗ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಜೊತೆಗೆ ದೇಹವನ್ನು ಪದೇ ಪದೇ ಹೀಟ್ ಆಗ್ತಾ ಇರೋದ್ರಿಂದ ಬೇಸಿಗೆ ಕಾಲದಲ್ಲಿ ಅಟ್ಲೀಸ್ಟ್ ಬೆಳಗ್ಗೆ ಒಂದು ಸತಿ ಸ್ನಾನ ಮಾಡೋದು ಸರ್ವೇ ಸಾಮಾನ್ಯವಾದ ರೂಢಿ ಅಲ್ವಾ. ಸಂಜೆ ಒಂದು ನಾಲ್ಕು ನಾಲ್ಕೂವರೆ ಟೈಮಲ್ಲಿ ಹೆಚ್ಚು ನಮ್ಮ ದೇಹ ಬೆವ್ತಿದೆ ಅಂತ ಆದರೆ, ಮತ್ತು ಹೆಚ್ಚು ನಾವು ಹೊರಗೆಗೆ ಬಿಸಿಲಿನಲ್ಲಿ ಕೆಲಸ ಮಾಡಿದ್ದೀವಿ ಅಂತಾದರೆ, ಸ್ವೆಟ್ಟಿಂಗ್ ಆಗಿದೆ ಅಂತಾದರೆ ಮತ್ತೊಮ್ಮೆ ಒಂದು ಸತಿ ಒಂದು ತಣ್ಣೀರಿನಲ್ಲಿ ಸ್ನಾನ ಮಾಡೋದು ಬಹಳ ಉತ್ತಮ. ಸೊ ಈ ಒಂದು ಹವ್ಯಾಸವನ್ನು ಇಟ್ಕೊಳ್ಳೋದು ಅತ್ಯಂತ ಒಳ್ಳೆಯ ಅಭ್ಯಾಸ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಏನಾಗುತ್ತೆ ಅಂತಂದರೆ, ಇತ್ತೀಚೆಗೆ ನಾವು ಬಳಸುವಂತಹ ಶುಚಿತ್ವಕ್ಕಾಗಿ ಬಳಸುವಂತಹ ಶಾಂಪೂ ಇರ್ಬೋದು ಅಥವಾ ಸೋಪ್ಗಳಿರ್ಬೋದು, ಅದರಲ್ಲಿರುವಂಥ ಒಂದಷ್ಟು ಹಾರ್ಶ್ ಕೆಮಿಕಲ್ಸ್ ಅಂತ ನಾವು ಹೇಳ್ಬೋದು. ಎಲ್ಲ ಸೋಪ್ಗಳು ಎಲ್ಲ ಶಾಂಪುಗಳು ಸರಿಯಲ್ಲ ಅನ್ನೋದು ನನ್ನ ವಿಚಾರವಲ್ಲ, ಕೆಲವೊಂದರಲ್ಲಿ ಈ ಸಮಸ್ಯೆ ಆಗುತ್ತೆ. ಸೊ ಅದನ್ನು ಬಳಸಿದಾಗ ಇನ್ನು ನಾನು ಕೆಲವರು ಬರ್ತಾರೆ ನಮ್ಮಲ್ಲಿ ಹೇಳ್ತಾರೆ, ಸರ್ ನಾನು ಈ ಸೋಪನ್ನು ಬಳಸಿದೆ, ಆವಾಗ ನನಗೆ ಗುಳ್ಳೆಗಳು ಜಾಸ್ತಿ ಆಯಿತು, ಮುಖದಲ್ಲಿ ಗುಳ್ಳೆಗಳು ಜಾಸ್ತಿ ಆಯಿತು, ಮೈಯಲ್ಲಿ ರ್ಯಾಷಸ್ ಬಂತು, ಈ ಥರ ಹೇಳ್ತಿರ್ತಾರೆ. ಸೊ ಹಾಗಾಗಿ ಆ ಥರದ್ದು ಒಂದು ನಮಗೇನಾದ್ರು ರಿಯಾಕ್ಷನ್ಸ್ ಆಗ್ತಿದೆ ಅಂತಂದರೆ ದಯವಿಟ್ಟು ಅಂಥ ಒಂದು ವಸ್ತುವನ್ನು ಬಳಸೋದನ್ನು ನಿಲ್ಲಿಸೋದು ಬಹಳ ಉತ್ತಮ. ಇನ್ನು ಕೆಂಪು ಕೆಂಪು ಗಂಧೆಗಳು ಆಗುವಂಥದ್ದು. ಕೆಂಪು ಕೆಂಪು ಗಂಧೆಗಳಾಗೋದು ಏನಕ್ಕೆ ಅಂದರೆ ದೇಹದಲ್ಲಿ ಹೀಟ್ ಜನ್ರೇಷನ್ ಆದಾಗ ಅದೇನಾಗುತ್ತೆ, ನಮ್ಮ ನಾವು ತೊಟ್ಕೊಂಡಿರುವಂಥ ಬಟ್ಟೆ ಸೊಂಟದಲ್ಲಿ ಅಥವಾ ಬೆಲ್ಟನ್ನು ಹಾಕ್ಕೊಂಡಿರ್ತೀವಿ, ಆ ಜಾಗದಲ್ಲಿ ಸ್ವಲ್ಪ ಜಾಸ್ತಿ ಒಂದು ಸ್ವಲ್ಪ ಏನಾದ್ರೂ ತಿಕ್ಕಿತು ಅಂತಂದ್ರೂ ಚರ್ಮ ಕಿತ್ತೋಗಿ ಅಲ್ಲಿ ಕೆಂಪು ಗಂಧೆಗಳು, ದೊಡ್ಡ ದೊಡ್ಡ ಗುಳ್ಳೆಗಳು ಅಥವಾ ಆ ಥರದ್ದು ರ್ಯಾಷಸ್ ಬರುವಂಥ ಚಾನ್ಸಸ್ ಇರುತ್ತೆ. ಇದು ಒಂಥರದ್ದು. ಸೊ ಇನ್ನು ಹುರುಪೆ ಬರುವಂಥದ್ದು ಅದನ್ನೆಲ್ಲ ಹೇಳಿದ್ನಲ್ಲ, ಇದು ಚಳಿಗಾಲದಲ್ಲಿ ಕಾಣಿಸ್ಕೊಳ್ಳುವಂಥ ದೇಹದಲ್ಲಿ ಅಂಥ ಸಮಯದಲ್ಲಿ ಏನು ಬೇಕು, ದೇಹಕ್ಕೆ ಒಂದು ಸ್ವಲ್ಪ ಅದು ಎಣ್ಣೆಯನ್ನು ಹಾಕಿ ನಾವು ಅಭ್ಯಂಗವನ್ನು ಮಾಡುವಂಥ ಅಭ್ಯಾಸವನ್ನು ಇಟ್ಕೊಂಡಾಗ ಇಂಥ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯ. ಅದರ ಕೊರತೆಯಿಂದಾಗಿ ಈ ಸಮಸ್ಯೆಗಳು ಬರ್ತವೆ. ಇನ್ನು ಈ ಇದೇ ಸಮಸ್ಯೆಗಳಿಗೆ ಹೊರಗಿನ ಆಹಾರ ಮತ್ತು ಕಲುಷಿತ ಆಹಾರ ಅಂತಲೂ ಹೇಳ್ಬೋದು. ಕೆಮಿಕಲ್ ಯುಕ್ತ, ಮಸಾಲೆಯುಕ್ತ ಆಹಾರಗಳು ಮತ್ತು ಹೊರಗಡೆ ಸೇವಿಸುವಂಥ ಪಾನೀಯಗಳಿಂದನೂ ಕೂಡ ಅಲರ್ಜಿಸ್ ಆಗ್ಬೋದು. ಇನ್ನು ಹೆಚ್ಚಾಗಿ ಕಾಣುವಂಥದ್ದು ಮೀನನ್ನು ಹೆಚ್ಚು ಸೇವನೆ ಮಾ ಮಾಂಸಾಹಾರಿಗಳಲ್ಲಿ ಮೀನನ್ನು ಹೆಚ್ಚು ಸೇವನೆ ಮಾಡಿದಾಗ ಅಲರ್ಜಿಸ್ ಆಗಿರೋದನ್ನು ನೋಡಿದ್ದೀವಿ. ಇನ್ನು ಅವ್ರ ದೇಹಕ್ಕೆ ಹೀಟು ಅಂತ ಅನ್ಸಿರೋದು ಅವ್ರಿಗೆ ಗೊತ್ತಿರುತ್ತೆ ಮಾಂಸಾಹಾರಿಗಳಿಗೆ, ಅಂತಹ ಮಾಂಸಾಹಾರವನ್ನು ಸೇವನೆ ಮಾಡಿದಾಗ ಅಲರ್ಜೀಸ್ ಆಗಿರೋದನ್ನು ನೋಡಿದ್ದೀವಿ. ಅಂತ ಎಲ್ಲರಿಗೂ ಇದು ಆಗುತ್ತೆ ಅಂತಲ್ಲ. ಸೊ ಅಂಥವ್ರು ಏನು ಮಾಡಬೇಕು, ಆ ಆಹಾರವನ್ನು ಬಿಡಬೇಕು ಅಷ್ಟೇ. ವೆರಿ ಸಿಂಪಲ್ ಮೆಥಡ್ ಅದು. ಆಯಿತು, ಈ ಥರ ಎಲ್ಲ ಆದಮೇಲೂ ಕೂಡ ನಾವು ಅದನ್ನು ಮನೆ ವೈದ್ಯ ಪದ್ಧತಿನಲ್ಲಿ ಆಗಿಬಿಟ್ಟಿದೆ, ಅದಕ್ಕೆ ಏನಾದರೂ ಪರಿಹಾರ ಇದೆಯಾ? ಖಂಡಿತ ಮನೆ ವೈದ್ಯ ಪದ್ಧತಿಯಲ್ಲಿ ಪರಿಹಾರ ಇದೆ. ಯಾವುದಕ್ಕೆ ಮನೆ ವೈದ್ಯ ಪದ್ಧತಿಯಲ್ಲಿ ಪರಿಹಾರವಿಲ್ಲ? ಪ್ರತಿಯೊಂದಕ್ಕೂ ಮನೆ ವೈದ್ಯ ಪದ್ಧತಿಯಲ್ಲಿ ಪರಿಹಾರವಿದೆ. ಯಾಕೆ ಅಂತಂದರೆ ಎಲ್ಲ ವೈದ್ಯ ಪದ್ಧತಿಗಳ ಮೂಲ ನಾನು ಮೊದಲು ಹೇಳಿರುವ ಹಾಗೆ ಈಗಲೂ ಹೇಳ್ತಿರುವ ಹಾಗೆ ನಾಟಿ ವೈದ್ಯ ಪದ್ಧತಿ, ಪಾರಂಪರಿಕ ವೈದ್ಯ ಪದ್ಧತಿ. ಇದು ನಾವೆಲ್ಲ ಅಂದ್ಕೊಂಡಿರೋ ಹಾಗೆ ಒಂದಷ್ಟು ಮೂಲಗಳ ಪ್ರಕಾರ ಋಗ್ವೇದ ಯಜುರ್ವೇದ ಸಮಯದಲ್ಲಿ ಆಯುರ್ವೇದ ಬಂತು ಅಂತ. ಅದಕ್ಕಿಂತನೂ ಹೆಚ್ಚಿನ ಪಂಡಿತರುಗಳು ಹೇಳೋದು ಏನಪ್ಪ ಅಂತಂದರೆ ಬ್ರಹ್ಮದೇವರು ಸೃಷ್ಟಿ ಮಾಡಿದಂಥ ಆಯುರ್ವೇದ ಇದು. ಬ್ರಹ್ಮದೇವರಿಂದ ಇಂದ್ರನಿಗೆ ಬಂತು, ಇಂದ್ರನಿಂದ ಹೀಗೆ ಅನ್ನೋ ಒಂದು ಪ್ರಸಾರವಾಗಿ ಬಂದಿರತಕ್ಕಂಥದ್ದು ಅನ್ನೋ ಒಂದು ವಿಚಾರವೂ ಕೂಡ ಇದೆ. ಸೊ ಹಾಗಾಗಿ ನಾಟಿ ವೈದ್ಯ ಪದ್ಧತಿಯಲ್ಲಿ, ಮೂಲ ಆಯುರ್ವೇದ ಪದ್ಧತಿಯಲ್ಲಿ, ನಮ್ಮ ರಾಜವೈದ್ಯ ಪದ್ಧತಿಯಲ್ಲಿ ಎಲ್ಲದಕ್ಕೂ ಪರಿಹಾರ ಇದೆ. ಸೊ ಹಾಗಾಗಿ ಏನು ಪರಿಹಾರ ಮಾಡ್ಕೊಳ್ಬೋದಪ್ಪ ಅಂತಂದರೆ ಯಾವುದೇ ರ್ಯಾಶ್ ಆಗಿರಲಿ, ಸೊ ಅದಕ್ಕೆ ಒಂದು ಒಳ್ಳೆಯ ಮದ್ದು ಅಂತಂದರೆ ನುಗ್ಗೆ ಸೊಪ್ಪನ್ನು ರಸ ತೆಗೆದು ಮೈಗೆಲ್ಲ ಹಚ್ಚುವಂಥದ್ದು.
ಒಂದು. ಎರಡನೇದಾಗಿ ನುಗ್ಗೆ ಮರದಲ್ಲಿ ಅಂಟು ಬರುತ್ತೆ. ಆ ಅಂಟನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಬಿಸಿನೀರಲ್ಲಿ ಹಾಕಿ ಸ್ವಲ್ಪ ಅದನ್ನು ಕರಗಿಸಿ ಆ ಅಂಟನ್ನು ಲೇಪ ಮಾಡಿದ್ರೂ ಕೂಡ ಇದು ಪರಿಹಾರ ಆಗುತ್ತೆ. ಎರಡನೇ ಪರಿಹಾರ. ಇನ್ನು ಮೂರನೇ ಪರಿಹಾರ, ನೀವು Aloe Vera ಏನಾದರೂ ಬೆಳೆಸ್ಕೊಂಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. Aloe Vera ಒಂದು ಭಾಗವನ್ನು ತೆಗೆದುಕೊಂಡು ಬಂದು ಅದನ್ನು ಸೀಳಿ ಒಳಗಡೆ ಇರುವಂಥ ತಿರುಳನ್ನು ತೆಗೆದುಕೊಂಡು ಅದಕ್ಕೊಂದು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ಅದನ್ನು ಮೈಗೆ ಲೇಪ ಮಾಡೋದ್ರಿಂದ ಕೂಡ ಈ ಗಂಧೆಗಳು ರ್ಯಾಷಸ್ಸನ್ನು ಹೋಗ್ಸಲಾಡಿಸೋಕ್ಕೆ ಸಾಧ್ಯ ಇದೆ. ಇನ್ನೊಂದು ಪರಿಹಾರವನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದೇನಪ್ಪ ಅಂತಂದರೆ, ಒಂದು ಸ್ವಲ್ಪ ಶ್ರೀಗಂಧದ ಪೌಡ್ರ್ ಸಿಗುತ್ತೆ ಅಥವಾ ರಕ್ತಚಂದನದ ಪೌಡ್ರ್ ಕೇಳ್ಕೊಡಿ ಅಂತ ಹೇಳಿದ್ರೆ ಔಷಧ ಅಂಗಡಿಗಳಲ್ಲಿ, ಆಯುರ್ವೇದ ಅಂಗಡಿಗಳಲ್ಲಿ ಕೊಡ್ತಾರೆ. ಅದನ್ನು ತೆಗೆದುಕೊಂಡು ಬಂದು ಸೊ ಅದಕ್ಕೆ ನೀವು ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ, ಸ್ವಲ್ಪ ಪ್ರಮಾಣದಲ್ಲಿ ಅರಿಶಿಣದ ಹಿಟ್ಟನ್ನು ಹಾಕಿ, ಸೊ ಅದನ್ನು ನೀವು ನಾವು ಸೀಗೆ ಪುಡಿಯೆಲ್ಲ ಕಲಿಸ್ಕೊಳ್ತೀವಲ್ಲ ಆ ರೀತಿ ಅದನ್ನು ಕಲಿಸ್ಕೊಂಡು ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ಹಾಕ್ಬೋದು, ಅದಕ್ಕೆ ಹೆಸರು ಕಾಳು ಹಿಟ್ಟನ್ನು ಹಾಕ್ಬೋದು. ಅದನ್ನು ಮೈಗೆಲ್ಲ ಲೇಪ ಮಾಡಿ ಸ್ನಾನ ಮಾಡಿಸುವಂಥದ್ದು. ಅದರ ಜೊತೆಗೆ ತಪ್ಪದೇ ಮಕ್ಕಳಿಗೆ ಅಂಥ ಸಮಸ್ಯೆ ಇರುವಂಥವರಿಗೆ ಕೊಬ್ಬರಿ ಎಣ್ಣೆಯನ್ನು ಎರಡು ದಿನಕ್ಕೊಂದ್ಸತಿ ಎರಡು ದಿನಕ್ಕೊಂದ್ಸತಿ ಅದನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ಬರೀ ಖಾಲಿ ಕೊಬ್ಬರಿ ಎಣ್ಣೆಯನ್ನು ದೇಹಕ್ಕೆಲ್ಲ ಹಾಕಿ ಅವರಿಗೆ ಒಂದು ಅಭ್ಯಂಗವನ್ನು ಕೊಡೋದ್ರಿಂದ ಇಂತಹ ಸಮಸ್ಯೆಗಳಿಂದ ನಾವು ಪರಿಹಾರವನ್ನು ಕಾಣ್ಕೊಳ್ಳಿಕ್ಕೆ ಸಾಧ್ಯ. ತೀವ್ರಗತಿಯಾದಾಗಿದ್ದರೆ ಮತ್ತೆ ನಾವು ವೈದ್ಯರನ್ನು ಭೇಟಿ ಮಾಡಲೇಬೇಕಾಗತ್ತೆ, ಅವರ ಸಲಹೆ ಮಾರ್ಗದರ್ಶನ ಖಂಡಿತವಾಗಿಯೂ ಬೇಕಾಗಿರುತ್ತೆ ಅಂತ ತಿಳಿಸ್ತಾ ಸೊ ಇವತ್ತಿನ ಈ ಒಂದು ಮನೆ ವೈದ್ಯ ಕಾರ್ಯಕ್ರಮವನ್ನು ಮುಗಿಸುವ ಹಂತ ಬಂದಿದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.